ಮಾಡೋದಕ್ಕೆ ಸ್ವತಃ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರಿ ಲಕ್ಷ್ಮಿ ಅಮ್ಮ ಅವರು, ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ Shanmukha ಅವರ ಪೇರೆಂಟ್ಸ್ ಗೋವಿಂದರಾಜು ಸರ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಸೊ ತಂದೆ ತಾಯಿಗಿಂತ ದೇವರಿಲ್ಲ, ಹಾಗಾಗಿ ನೀವೇ ನಮ್ಮ ಮುಖ್ಯ ಅತಿಥಿಗಳು. ಸೊ ನಿಮ್ಮ ಆಶೀರ್ವಾದದೊಂದಿಗೆ ಇದೀಗ ವೇದಿಕೆ ಮೇಲೆ ಟ್ರೇಲರ್ ಅನ್ನ ತಾವು ಬಿಡುಗಡೆಗೊಳಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ನೀವಿಬ್ರು ಒಟ್ಟಿಗೆ ಟ್ರೇಲರ್ ಲಾಂಚ್ ಅಂತ ಹೇಳಿ ಪ್ಲೇ ಮಾಡ್ತೀವಿ.
Trailer launch.
ನಮ್ಮ ಈ ನಿಂಬಿಯಾ ಬನದ ಮ್ಯಾಗ ಪುಟ 1 ಇದರ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ನಮ್ಮ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ಹಾಗೂ ಬಂದಿರುವಂಥ ಎಲ್ಲ ಹಿರಿಯರಿಗೂ ನಮಸ್ಕಾರ. ಬಂದಿದ್ದಕ್ಕೆ ಎಲ್ರಿಗೂ ತುಂಬ ಧನ್ಯವಾದಗಳು. ನಮ್ಮ ಇಡೀ ತಂಡದ ಪರವಾಗಿ ನಿಮ್ಮೆಲ್ರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಇದನ್ನು ನೋಡ್ತಾ ಇದ್ದರೆ, ಈ ಒಂದು ಸಂದರ್ಭ ನಾನು ಇವತ್ತು ನೋಡ್ತಾ ಇದ್ದರೆ ಕನಸೇನೋ ಅಂತ ಅನಿಸುತ್ತೆ. ಹೇಳ್ತಾರೆ "ಮಿರಾಕಲ್ಸ್ ಹ್ಯಾಪನ್ ಇನ್ ಲೈಫ್" ಅಂತ. ನನ್ನ ಲೈಫಿನ ಒಂದು ಬಹು ಮುಖ್ಯ ಮಿರಾಕಲ್ ನನ್ನ ನಿಂಬಿಯಾ ಬನದ ಮ್ಯಾಗ. ಈ ಒಂದು ಇವತ್ತನ್ನ ಸಾಧ್ಯ ಮಾಡ್ಕೊಳ್ಳಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ನಿರ್ದೇಶಕರು ಶ್ರೀ ಅಶೋಕ್ ಕಡಬ ಅವರು, ಹಾಗೆ ನಿರ್ಮಾಪಕರು ಶ್ರೀ ಮಾದೇಶ್ ಅವ್ರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಈ ಅವಕಾಶ ಕೊಟ್ಟಿದ್ದನ್ನು ನಾನು ಯಾವತ್ತು ನಾನು ಜೀವನ ಪರ್ಯಂತ ನಾನು ಮರೆಯಲ್ಲ. ನಿಮಗೆ ಯಾವತ್ತೂ ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತು ನಾನಿಲ್ಲಿರೋದಕ್ಕೆ, ನನಗೆ ಪ್ರೋತ್ಸಾಹ ಮಾಡೋದಕ್ಕೆ ನನ್ನ ತಂದೆ ತಾಯಿಗಳೇ ಕಾರಣ. ಅವ್ರಿಗೆ ನಾನು ನನ್ನ ನಮಸ್ಕಾರಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಈ ಒಂದು ಜರ್ನಿಯಲ್ಲಿ ನನ್ನ ಹಿಂದೆ ನನ್ನ ಸ್ಟ್ರೆಂತ್ ಆಗಿ ನಿಂತ ನನ್ನ ವೈಫ್ ಇದ್ದಾರೆ ಸಿಂಧು, ಅವ್ರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಅಕ್ಕನ ಮಗ ಬಂದಿದ್ದಾನೆ ವರ್ಧಾನ್, ನನಗೆ ತುಂಬ ಕ್ಲೋಸ್ ಅವನು. ಇವತ್ತು ಬರಲೇಬೇಕು ಅಂಥೇಳಿ ಅವ್ರ ಊರಿಂದ ಅವನು ಬಂದಿದ್ದಾನೆ. ನಮ್ಮ ಅಕ್ಕ ಸರಸ್ವತಿ, ನನ್ನ ತಂಗಿ ಪಾರ್ವತಿ ಹಾಗೂ ನನ್ನ ತಂಗಿ ಮಕ್ಕಳು ಜಾನ್ವಿ ಹಾಗೂ ಅವ್ಯುಕ್ತ, ಅವ್ರನ್ನ ಇವತ್ತು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಹಾಗೆ ನಮ್ಮ ಇಬ್ಬರು ಭಾವಂದರು ಕೂಡ ನಟರಾಜ್ ಹಾಗೆ ವಿನಯ್, ಅವ್ರನ್ನ ನಾನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಮತ್ತು ನನ್ನ ಇಡೀ ಕುಟುಂಬ, ನನ್ನ ಮಾವಂದರು, ನಮ್ಮ ಚಿಕ್ಕಮ್ಮ ಬರ್ತಾ ಇದ್ದಾರೆ ಈಗ. ಈ ಸಿನಿಮಾ ಶುರುವಾದಾಗಿಂದನೂ ನನಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ ಎಲ್ಲರೂ. ನನಗೆ ಎಷ್ಟೋ ಟಿಪ್ಸ್ ಕೊಟ್ಟಿದ್ದಾರೆ. ಒಂದು ಹೇಗೆ ಈ ಸಿನಿಮಾ ಜರ್ನಿ ಶುರುವಾಗಿದ್ದಕ್ಕೆ ತುಂಬ ಖುಷಿನ ವ್ಯಕ್ತಪಡಿಸಿದ್ದಾರೆ ಎಲ್ಲರೂ. ಅವರೆಲ್ರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
2022, 22ರಲ್ಲಿ ನಿರ್ದೇಶಕರನ್ನ ಭೇಟಿ ಮಾಡಿದ್ರು. ನಮ್ಮ ಮನೆಗೆ ಬಂದಿದ್ದರು. ಅವರ ಇನ್ನೊಂದು ಸಿನಿಮಾದ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಯೋಕ್ಕೆ ಬಂದಿದ್ದರು. ಅವರು ಅವತ್ತೇ ನನ್ನನ್ನು ನೋಡ್ಬಿಟ್ಟು ಹೇಳಿದ್ರು, ಸರ್ ನಾನು ನಿಮಗೊಂದು ಕತೆ ಇದೆ ಹೇಳಬೇಕು ಅಂತ. ನನಗೆ ನಂಬೋಕೆ ಆಗಲಿಲ್ಲ. ನಾನು ಒಂದು ಸೆಕೆಂಡ್ ಹಿಂದೆ ತಿರುಗಿ ನೋಡಿದೆ, ನನ್ನ ಹತ್ರನೇ ಮಾತಾಡ್ತಾ ಇದ್ರೆ ಇನ್ಯಾರಿಗಾರ ಹೇಳ್ತಾ ಇದ್ದಾರಾ ಅಂತ. ಇಲ್ಲ ಸರ್ ನಿಮಗೆ ಹೇಳ್ತಾ ಇರೋದು ಅಂತ ಹೇಳಿದ್ರು. ಮತ್ತೆ ಏನೋ ಒಂದು ಸ್ವಲ್ಪ ಗ್ಯಾಪ್ ಆಯಿತು. ಮತ್ತು ಅಕ್ಟೋಬರಲ್ಲಿ ಭೇಟಿಯಾದಾಗ ಈ ಕತೆ ಒಂದು ಸಣ್ಣ ಲೈನ್ ನನಗೆ ಹೇಳಿದ್ರು, ತುಂಬ ಇಷ್ಟ ಆಯಿತು. ಇಲ್ಲ ಸರ್, ನನಗೆ ಒಂದು ಭಯ ಇತ್ತು, ಏನು ನಾನು ಮಾಡ್ಬೋದಾ, ನನಗೆ ಸೂಟ್ ಆಗುತ್ತಾ, ನನ್ನ ಕೈಲಿ ಪಾತ್ರ ಮಾಡೋಕ್ಕಾಗುತ್ತಾ ಅಂತ. ಅವ್ರು ಹೇಳಿದ್ರು, ಇಲ್ಲ ಸರ್ ನನಗೆ ಅವ್ರು ಹೇಳಿದ್ರು, ನನಗಷ್ಟೇ ಅಲ್ಲ ನಮ್ಮ ನಿರ್ಮಾಪಕರಿಗೂ ಭಾಳ ಭರವಸೆ ಇದೆ, ನೀವೇ ಮಾಡಬೇಕು ಈ ಸಿನಿಮಾ, ನೀವೇ ಮಾಡಬೇಕು, ನಿಮ್ಮ ಕೈಲೇ ನಾವು ಮಾಡಿಸ್ಬೇಕು. ಅವರೊಂದು ತುಂಬ ದೊಡ್ಡ ಮಾತು ಹೇಳಿದ್ರು, ಅಕಸ್ಮಾತ್ ನೀವು ಮಾಡಲ್ಲ ಅಂತಂದರೆ ಈ ಕತೆ ನಾನು ಬೇರೆ ಯಾರ ಜೊತೆನೂ ಮಾಡಲ್ಲ ಅಂತ ಹೇಳಿದ್ರು. ಅದೇ ನನಗೆ ತುಂಬ ಒಂದು ಕಾನ್ಫಿಡೆನ್ಸ್ನ ನನಗೆ ಕೊಡ್ತು. ಆಮೇಲೆ ವಿಶೇಷ ಏನಂದರೆ, ಅವರು ಪ್ರತಿಯೊಂದು ಹಂತದಲ್ಲೂ ನನ್ನನ್ನು ಇನ್ವಾಲ್ವ್ ಮಾಡಿಕೊಂಡ್ರು. ಸ್ಕ್ರಿಪ್ಟ್ ಡೆವಲಪ್ ಮಾಡಬೇಕಾದ್ರೆ, ಡೈಲಾಗ್ಸ್ ಬರಿಬೇಕಾದ್ರೆ, ಲೊಕೇಶನ್ ಡಿಸ್ಕಷನ್ ಮಾಡಬೇಕಾದ್ರೆ, ಮಿಕ್ಕಿದ ಕಾಸ್ಟ್ನ ಡಿಸೈಡ್ ಮಾಡಬೇಕಂದ್ರೆ, ಪ್ರತಿಯೊಂದಕ್ಕೂ ಅದು ನನಗೆ ತುಂಬ ಖುಷಿ ಕೊಡ್ತು, ತುಂಬ ಕಾನ್ಫಿಡೆನ್ಸು ಕೊಡ್ತು. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನಷ್ಟೇ ಅಲ್ಲ, ನಮ್ಮ ಸಿನಿಮಾಲ್ಲಿ ಕೆಲಸ ಮಾಡಿರೋ ಪಾತ್ರ ಮಾಡಿರೋ ಪ್ರತಿಯೊಬ್ಬರಿಗೂ ಅವರು ಎಲ್ಲ ಒಂದು ಅಂಶದಲ್ಲೂ ಅವ್ರು ಇನ್ವಾಲ್ವ್ ಮಾಡ್ತಾಯಿದ್ರು. ನಮಗೆಲ್ಲೋ ಅದು ತುಂಬ ಕಾನ್ಫಿಡೆನ್ಸ್ ಕೊಡ್ತು, ನಾವು ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡಲಿಕ್ಕೆ, ನಮ್ಗಿನ್ನೂ ಕಾನ್ಫಿಡೆನ್ಸ್ ತೊಗೊಳ್ಳಿಕ್ಕೆ ತುಂಬ ಅದು ಹೆಲ್ಪ್ ಮಾಡ್ತು. ನಮಗೆ ಹೆಂಗಾಗ್ಬಿಡೋದ್ರೆ ಒಂದೊಂದ್ಸಲಿ ನಾವು ಡೈಲಾಗ್ ಪೇಪರ್ ಇಟ್ಕೊಂಡು ಸರ್ ಹಿಂಗೆ ಬೇಡ ಹಂಗೆ ಬೇಡ ಅಂತ ಹೇಳ್ಬೇಡ, ಆಮೇಲೆ ಯೋಚನೆ ಮಾಡ್ತೀವಿ, ಅಯ್ಯೋ ನಾನು ಹೇಳ್ಬೇಕಾಗಿತ್ತಾ ಬೇಡವಾ ಅಂತ. ಬಟ್ ಏನೇ ಹೇಳಿದ್ರು, ಏನೇ ಸಜೆಷನ್ ಕೊಟ್ಟರು ಭಾಳ ಓಪನ್ ಆಗಿ ಅಕ್ಸೆಪ್ಟ್ ಮಾಡೋರು. ಒಂದು ಎಲ್ಲರೂ ಹೇಳ್ತಾರೆ, ನಾನು ಹೇಳ್ತೀನಿ, ನಮ್ಮ ತಂಡಕ್ಕೆ ನಾವೊಂದು ಫ್ಯಾಮಿಲಿ ಥರ ಆದ್ವಿ ನಾವು. ಭಾಗ ಒಂದರ ಆಲ್ಮೋಸ್ಟ್ ಫುಲ್ ಪೋರ್ಷನ್ನು ನಾವು ಚಿಕ್ಕಮಂಗ್ಳೂರಿನಲ್ಲೇ ಶೂಟ್ ಮಾಡಿರೋದು. ಶೂಟಿಂಗ್ ಮುಗಿದು ಎಲ್ಲ ಅಲ್ಲೇ ಇರ್ತಾ ಇದ್ರಿಂದ ಸುಮಾರು ಕಾಲ ಶೂಟಿಂಗ್ ಬಿಟ್ಟು ಕೂಡ ಪರ್ಸ್ನಲ್ ಆಗಿ ಕಾಲ ಕಳೆದಿದ್ದೀವಿ ಎಲ್ಲರೂ. ತುಂಬ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದೀವಿ, ಭಾಳ ಖುಷಿ ಇದೆ. ನನ್ನ ತಂಡದ ಮೇಲೆ ನನಗೆ ತುಂಬಾ ತುಂಬಾ ಹೆಮ್ಮೆ ಇದೆ. ಹಾಗೆ ಮತ್ತೊಮ್ಮೆ ಈ ಒಂದು ಅವಕಾಶನ ನನಗೆ ಕಲ್ಪಿಸ್ಕೊಟ್ಟಿದ್ದಕ್ಕೆ ನಾನು ಜೀವನ ಪರ್ಯಂತ ನಾನು ಚಿರಋಣಿಯಾಗಿರ್ತೀನಿ. ನಮ್ಮ ತಂಡದ ಬಗ್ಗೆ ನಾನು ಮಾತಾಡಲೇಬೇಕು. ನಮ್ಮ ಡೈರೆಕ್ಟರ್ ಅಶೋಕ್ ಸರ್ ಹೇಳಿದೆ, ಪ್ರೊಡ್ಯೂಸರ್ ಮಾದೇಶ್ ಸರ್ ಹೇಳಿದೆ, ನಮ್ಮ DOP Siddu sir ಇದ್ದಾರೆ, ಮ್ಯೂಸಿಕ್ ಆರನ್ ಕಾರ್ತಿಕ್ ಹಾಗೂ ಪ್ರವೀಣ್ ಶ್ರೀನಿವಾಸ್ ಅನ್ನೋರು ನಾಲ್ಕು ಹಾಡು ಅವರಿಬ್ಬರು ಸೇರ್ಕೊಂಡು ಮಾಡಿದ್ದಾರೆ. ಹಾಗೆ ನಮ್ಮ ಸಿನಿಮಾ ನೋಡಿದವರಲ್ಲಿ ಸಾಕಷ್ಟು ಜನ ಭಾಳ ಪ್ರಶಂಸೆ ಮಾಡಿದಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಹಿನ್ನೆಲೆ ಸಂಗೀತನ ಪಳನಿ ಸೇನಾಪತಿಯವರು ಕೊಟ್ಟಿದ್ದಾರೆ. ಎಡಿಟಿಂಗ್ ಬಂದು ಕುಮಾರ್ ಅವರು ಮಾಡಿದ್ದಾರೆ. DI Dhanush studios ಅಂತ ಧನುಷ್ ಅವರು ಮಾಡಿದ್ದಾರೆ. ಹಾಗೆ ನಮ್ಮ ತಂಡಕ್ಕೆ ಹಿರಿಯರಾದಂಥ ರಾಮಣ್ಣ ಅನ್ನೋರು ಒಬ್ಬರು ನಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಪ್ರೊಡಕ್ಷನ್ ಇನ್ಚಾರ್ಜ್ ಅವರು. ಅವ್ರನ್ನ ನಾವು ನಮ್ಮ ಇಡೀ ತಂಡ ನಾವು ಯಾವತ್ತೂ ನಾವು ಮರೆಯಲ್ಲ. ಇನ್ನು ಮಿಕ್ಕಿದ ಎಲ್ಲ ಟೀಮ್ ಮೆಂಬರ್ಸ್ ಎಲ್ಲರೂ ಭಾಳ ಕೋಆಪ್ರೇಟ್ ಮಾಡಿದ್ದಾರೆ. ಕೆಲವೊಂದು ಕಷ್ಟವಾದ ಲೊಕೇಶನ್ಸಲ್ಲೆಲ್ಲ ನಾವು ಶೂಟ್ ಮಾಡಿದ್ವಿ. ಹತ್ತಬೇಕಾಗಿತ್ತು, ಇಳಿಬೇಕಾಗಿತ್ತು, ಮಳೆ ಬರ್ತಾಯಿತ್ತು, ಜಾರ್ತಾಯಿತ್ತು, ಜಿಗಣೆಗಳಿತ್ತು, ತುಂಬ ಕಚ್ಚಿಸ್ಕೊಂಡಿದ್ವಿ ಎಲ್ಲರೂ. ನಾವು ಜೋಕ್ ಮಾಡ್ತಾಯಿದ್ವಿ, ನೋ ಏನು ಸರ್ ನಿಮ್ಮ ಸಿನಿಮಾ ಶೂಟಿಂಗ್ ಮಾಡಾಗ ರಕ್ತನೇ ಸುರಿಸ್ಬಿಟ್ವಿ ನಾವೆಲ್ಲರೂ ಅಂತ. ಅದನ್ನೆಲ್ಲ ನಾವು ಯಾವತ್ತೂ ಮರೆಯೋದೇ ಇಲ್ಲ. ಕ್ಯಾಮ್ರಾ ಟೀಮು ಪಾಪ ಎಷ್ಟೋ ಡಿಫಿಕಲ್ಟ್ ಒಂದಷ್ಟು ಜಾಗಗಳಲ್ಲಿ ಹತ್ತು ಇಳಿದು ನದಿ ದಾಟಿ ಸಾಕಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಅದನ್ನೆಲ್ಲ ನಾನು ಯಾವತ್ತೂ ಮರೆಯಲ್ಲ. ಮುಂದಕ್ಕೆ ನನ್ನ ಜೊತೆ ಪಾತ್ರ ಮಾಡಿರುವಂಥ ತಂಡ, ಅನುಷಾ ಅವರು ಹೇಳಿದ್ರು, 25 ವರ್ಷದ ನಂತರ ನಮ್ಮ ಸಿನಿಮಾಗೆ ಪಾತ್ರ ಮಾಡೋಕ್ಕೆ ಸುನಾದ್ ರಾಜ್ ಸರ್ ಅವರು ನಮ್ಮ ತಂಡನ ಸೇರಿಕೊಂಡ್ರು. ತುಂಬ thanks sir. ನಾವು ತುಂಬ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಶೂಟಿಂಗ್ ಟೈಮಲ್ಲಿ, ಪ್ರಮೋಷನ್ಸ್ ಟೈಮಲ್ಲಿ ಎಲ್ಲ. Thank you very much sir. ನಾನು ಅತಿ ಹೆಚ್ಚು ನನಗೆ ಪಾತ್ರ ಮಾಡಿದ್ದು ಬಂದು ನನ್ನ ತಾಯಿ ಪಾತ್ರ ಮಾಡಿರುವಂಥ ಸಂಗೀತ ಅನಿಲ್ ಅವ್ರ ಜೊತೆ. ಅವ್ರನ್ನಂತೂ ನಾನು ಮರೆಯೋಕ್ಕೆ ಆಗಲ್ಲ. ನಾವು ಪಾತ್ರ ಮಾಡ್ತಾಯಿದ್ದೀವಿ ಅಂತ ನಮಗೆ ಅನ್ನಿಸ್ಲೇ ಇಲ್ಲ. ನಿಜವಾಗ್ಲೂ ತಾಯಿ ಮಗನೋ ಏನೋ ಅಂತ ಒಂದು ನಮ್ಮಲ್ಲಿ ಒಂದು ಬಾಂಧವ್ಯ ಮೂಡ್ಕೊಳ್ತು. ನಾವು ಸಾಕಷ್ಟು ಹೆಸರುಗಳನ್ನ ತಗೊಂಡ್ವಿ ಅವ್ರ ಆ ಪಾತ್ರಕ್ಕೆ ಆರ್ಟಿಸ್ಟ್ ಚೂಸ್ ಮಾಡೋಕ್ಕೆ ಮುಂಚೆ. ಕೊನೆಗೆ ಇಲ್ಲ ಅವರೇ ಸರಿ ಹೋಗ್ತಾರೆ ಅಂಥೇಳಿ ಸಾಕಷ್ಟು ಹೇಳ್ಕೊಟ್ರು ನಮಗೆ ಶೂಟಿಂಗಲ್ಲಿ, ಡೈಲಾಗ್ಸು ಹೇಳೋದು ಇಲ್ಲ ಎಕ್ಸ್ಪ್ರೆಷನ್ಸು ಇವೆಲ್ಲ. ಆಮೇಲೆ ಹೀರೋಯಿನ್ ಕ್ಯಾರೆಕ್ಟರ್ ತನುಶ್ರೀ ಅವರು ಮಾಡಿದ್ದಾರೆ, ಅವ್ರಿಗೂ ಇದು ಮೊದಲನೇ ಸಿನಿಮಾ. ಹಾಗೆ ತ್ರಿಷಾ ಅನ್ನೋರೊಬ್ಬರು ಇದರಲ್ಲಿ ಪಾತ್ರ ಮಾಡಿದ್ದಾರೆ, ಅವ್ರಿಗೂ ಮೊದಲನೇ ಸಿನಿಮಾ. ಭಾಳ ಒಳ್ಳೆ ಪಾತ್ರ ಮಾಡಿದ್ದಾರೆ ಅವರು. ಅವರು ಹೊಸಬ್ರು ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ. ದಿನದ ಶೂಟ್ ನನಗಿನ್ನೂ ನೆನಪಿದೆ. ಹೆಬ್ರಿಯಲ್ಲಿ ಅವ್ರಿಗೊಂದು ಪಂಚೆ ಆಮೇಲೆ ಒಂದು ಬನೀನ್ ಹಾಕ್ಸಿದ್ರು. ಸುಮ್ಮನೆ ನಮ್ಮ ಡೈರೆಕ್ಟರ್ ಸರ್ ರೇಗಿಸ್ತಾ ಇದ್ರು, ಏನ್ರಿ ಹೊಸ್ದಾಗಿ ಕಾಣ್ತಾ ಇದೆಲ್ಲ ಅಂತ. ಮಣ್ಣಿತ್ತು ಕೆಳಗೆ, ಮಣ್ಣು ಮೇಲೆ ಮಲ್ಕೊಂಡು ಉರುಳು ಸೇವೆ ಮಾಡಿಬಿಟ್ರು ಅವರು. ನನಗೆ ಶಾಕ್ ಆಗೈತು ಒಂದು ಕ್ಷಣಕ್ಕೆ, ಎಷ್ಟು ಒಂದು ಡೆಡಿಕೇಶನ್ ಒಬ್ಬ ಆರ್ಟಿಸ್ಟ್ ಅಂದರೆ ಇಷ್ಟು ಡೆಡಿಕೇಶನ್ ಇರಬೇಕು ಅಂತ. ಅದನ್ನು ನಾನು ಅವರಿಂದ ಕಲ್ತ್ಕೊಂಡೆ, ಭಾಳ ಖುಷಿ ಆಯಿತು. ನಮ್ಮ ರಾಮಣ್ಣ ಅವರು ಕೂಡ ಒಂದು ಪಾತ್ರ ಮಾಡಿದ್ದಾರೆ. ಹಾಗೆ ನಮ್ಮ ಚಿಕ್ಕಮಗಳೂರಿನ ಮೂರ್ತಿಯವರು ಹಾಗೆ ರಘು ಅವರು, ವಕೀಲರು ಅವರು ನಮ್ಮ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದಾರೆ.
ಮತ್ತೆ ಚಿಕ್ಕಮಂಗ್ಳೂರಿನ ಸಾಕಷ್ಟು ಒಂದು ಲೋಕಲ್ ಕಲಾವಿದರಿಗೆ, ಮತ್ತು ಅವಳಿಗೆ ಗೊತ್ತಿರಲ್ಲ ಎಲ್ಲಿ ಬೆಳೀತಾ ಇದೆ ಮಗು ಅಂತ. 25 ವರ್ಷದ ನಂತರ ತಾಯಿನ ಹುಡ್ಕೊಂಡು ಮಗ ಮತ್ತೆ ಊರಿಗೆ ಬರ್ತಾನೆ. ಅವನ ಊರು ಬೆಂಗಾಡಿಗೆ, ಅವನ ಊರಿಗೆ, ಅವನ ತಾಯಿ ಹತ್ರ ಅವನು ಬರ್ತಾನೆ. ಬಂದಾಗ ಏನಾಗುತ್ತೆ, ಅಲ್ಲಿ ಕೆಲವೊಂದು ಘಟನೆಗಳು ನಡೀತೆ, ಹೇಗಾಗುತ್ತೆ, ಅವನು ಯಾಕೆ ಬಂದ, ಏನಾಗುತ್ತೆ ಅನ್ನೋದೇ ಕಥೆ ಸರ್.
ನಿಮ್ಗೆ ಏನು ಚಾಲೆಂಜಿಂಗ್ ಅನಿಸಿತ್ತು? ನಿಮ್ಗೆ ಇದು ಭಾಳ ಇಂಪಾರ್ಟೆಂಟ್ ಸಿನಿಮಾ. ಸೊ ನಿಮಗೆ ಅದು ಭಾಳ ಮಹತ್ವ ಮತ್ತು ಒಂದು ಚಾಲೆಂಜಿಂಗ್ ಆಗಿದ್ದಂಥ ಒಂದು ಪಾತ್ರ ಅನಿಸಿದ್ದು ಯಾವ ಯಾವ ಪಾತ್ರ?
ಸರ್, ಮೊದಲನೇದು ನನಗೆ ಇದು ಮೊದಲನೇ ಸಿನಿಮಾ ಆಗಿದ್ರಿಂದನೇ ಅದೇ ನನಗೆ ಬಿಗ್ಗೆಸ್ಟ್ ಚಾಲೆಂಜ್ ಸರ್. ಅಂದರೆ ಈಗ ಕ್ಯಾಮ್ರಾ ಮುಂದೆ ಆ್ಯಕ್ಟ್ ಮಾಡಿದಾಗ ಇದು ನನ್ನ ಎಕ್ಸ್ಪ್ರೆಷನ್ ಕರೆಕ್ಟಾಗಿ ಬಂದಿದೆಯಾ, ಲುಕ್ ಕರೆಕ್ಟಾಗಿ ಕೊಟ್ಟಿದ್ದೀನ ಇಲ್ಲ, ಯಾಕಂದರೆ ಸಾಕಷ್ಟು ಕಲಿಯೋಕ್ಕೆ ಸಿಕ್ತು ಸರ್. ಲೈಟ್, ಈಗ ಲೈಟ್ ಫ್ರೇಮಲ್ಲಿ ಲೈಟಲ್ಲೇ ಇರಬೇಕು. ಆಮೇಲೆ ಈಗ ಅವರು ಕೆಲವೊಂದು ಸಲ ನನಗೆ ಪ್ರೊಫೈಲ್ ನಡ್ಕೊಂಬ ಹೀಗೆ ನಡ್ಕೊಂಬರ್ಬೇಕು, ಹಾಗೆ ನಡ್ಕೊಬರ್ಬೇಕು, ಎಲ್ಲಿ ಸ್ಟಾಪ್ ಮಾಡಬೇಕು, ಸಾಕಷ್ಟು ಎಲ್ಲದನ್ನು ಒಂದು ಚಾಲೆಂಜ್ ಅನ್ನೋದಕ್ಕಿಂತ ಒಂದು ಲರ್ನಿಂಗ್ ಪ್ರೋಸೆಸ್ ಸರ್ ಇದು. ಆ ಚಾಲೆಂಜ್ನ ಅವರು ಭಾಳ ಸುಲಭ ಮಾಡಿಕೊಟ್ರು ಸರ್ ನನಗೆ ನಮ್ಮ ನಿರ್ದೇಶಕರು. ಅವ್ರು ಹೇಳಿದ್ದು ಹಾಗೆ, ಏನು ನೀವು ಬೇರೆ ಥರ ಮಾಡೋಕ್ಕೆ ಹೋಗ್ಬೇಡಿ ಸರ್, ನೀವು ಸಹಜವಾಗಿ ಹೇಗಿರ್ತೀರೋ ಹಾಗೆ ಪಾತ್ರ ಮಾಡಿ, ನೀವು ಹೇಗೆ ಮಾತಾಡ್ತೀರೋ ಹಾಗೆ ಮಾತಾಡಿ. ಅದು ಬಿಟ್ಟು ಡೈಲಾಗ್ಸ್ ಕೂಡ ಭಾಳ ಈಸಿಯಾಗಿದೆ ಅಂತ ನನಗೆ ಅನ್ನಿಸ್ತು ಸರ್. ಅಂದರೆ ಏನೋ ಕಲ್ತ್ಕೊಂಡು ಬಹುಶಃ ಏನಂದರೆ ಈ ಪಿಕ್ಚರ್ಗೆ ಆ ಥರ ಡಿಫಿಕಲ್ಟ್ ಡೈಲಾಗ್ಸ್ ಏನೂ ಬೇಕಾಗಿರಲಿಲ್ಲ, ಅದಕ್ಕೋಸ್ಕರ ಅವರು ಆ ಥರ ಏನೂ ಸ್ಕ್ರಿಪ್ಟಲ್ಲಿ ಬರ್ಕೊಂಡಿರಲಿಲ್ಲ. ಆಮೇಲೆ ಅವರು ಸ್ಕ್ರಿಪ್ಟ್ ಪೇಪರ್ ಕೊಟ್ಟು ಹೇಳೋರು ನಮಗೆ, ಸರ್ ಇದು ಬರೀ ರೆಫರೆನ್ಸ್ ಅಷ್ಟೇ, ನೀವು ಇದನ್ನೇ ಹೇಳಬೇಕು ಅಂತಿಲ್ಲ, ನನಗೆ ಅರ್ಥ ಬಂದು ನಮಗೆ ಬರಬೇಕಷ್ಟೇ ನಿಮ್ಮ ಡೈಲಾಗಲ್ಲಿ, ನಿಮ್ಗೆ ಹೇಗೆ ಕಂಫರ್ಟಬಲ್ ಆಗುತ್ತೆ ಹೇಳಿ ಅಂತ. ನಮಗೆ ಭಾಳ ಭಯ ಇತ್ತು ಸರ್, ಅದನ್ನು ಮಾತ್ರ ನಾನು ಹೇಳ್ತೀನಿ. ಇದು ಏನೋ ಮಾಡ್ತಪ್ಪ, ಚೆನ್ನಾಗಿ ಬರುತ್ತೋ ಇಲ್ವೋ, ಚೆನ್ನಾಗಿ ಆಗದಿದ್ರೆ ಏನು ಮಾಡಬೇಕು ಅಂತ. ಬಟ್ ಅದಕ್ಕೆ ಆ ಭಯನ ಹೋಗ್ಲಾಡ್ಸೋಕ್ಕೆ ಸಾಕಷ್ಟು ಸಪೋರ್ಟ್ ಮಾಡಿದ್ರು ಸರ್.
ನಮ್ಮ ತಾತನ ಸಿನಿಮಾ ಒಂದಷ್ಟು ನೋಡಿದರೆ ಸಾಕು, ಆ ಭಯ ಎಲ್ಲ ಹೊರಟೋಗುತ್ತೆ. ಈಸಿ ಇತ್ತು ನಿಮ್ಗೆ ಆ್ಯಕ್ಟ್ ಮಾಡೋದಕ್ಕಾಗಲಿ ಮತ್ತು?
ಇಲ್ಲ, ಖಂಡಿತ ಸರ್. ಪ್ರತಿಯೊಂದು ಸೀಕ್ವೆನ್ಸ್ಗೂ ನಾನು ಅವರ ಸಿನಿಮಾಗಳ ಸೀಕ್ವೆನ್ಸ್ನ, ಈಗ ತಾಯಿ ಮಗಂದು ಕತೆ ಅಂತ ಹೇಳಿದೆ, ಸಾಕಷ್ಟಿದೆ ಸರ್. ನನಗೆ ಅದರಲ್ಲಿ ಬಂಗಾರದ ಪಂಜರ ನನಗೆ ಭಾಳ ಒಂದು ಇಷ್ಟವಾದಂಥ ಸಿನಿಮಾ. ಅಂದರೆ ತಾಯಿ ಮಗನ ಕತೆ ಒಂದು ಸಾರ ಅಂತ ತೋರಿಸುವಂಥ ಸಿನಿಮಾ. ಅದ್ರ ಬಗ್ಗೆ ಸಾಕಷ್ಟು, ಅದರಿಂದ ನಾನು ಸಾಕಷ್ಟು ರೆಫರೆನ್ಸಸ್ಗಳು, ಸೀನ್ ಬೈ ಸೀನ್ ಸಾಕಷ್ಟು ರೆಫರೆನ್ಸಸ್ಗಳು ನಾನು ತೊಗೊಂಡಿದ್ದೀನಿ ಸರ್.
ಅಪ್ಪ ಅಮ್ಮ ಏನಾದ್ರು ಇನ್ಪುಟ್ಸ್ ಏನಾದ್ರು ಕೊಟ್ಟಿದ್ರಾ?
<laughs> ಇಲ್ಲ ಸರ್, ಅವರು ಧೈರ್ಯ ಕೊಡ್ತಾಯಿದ್ರು. ಅಂದರೆ ಹೇಳೋರು ಸರ್, ಖುಷಿಪಟ್ಟು ಧೈರ್ಯವಾಗಿ ಮಾಡು, ಅವಕಾಶ ಬಂದಿದೆ, ಖುಷಿಯಾಗಿ ಮಾಡು ಅಂತ ಹೇಳ್ತಾ ಇದ್ರು ಸರ್.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆ ಯುಗಾದಿ ಹಬ್ಬ ಮುಗಿದಿದೆ. ಎಲ್ಲರೂ ಬೇವು ಬೆಲ್ಲ ತಿಂದಿದ್ದೀರಿ. ನಿಮ್ಮ ಜೊತೆ ನಾನು ಕೂಡ ತಿಂದಿದ್ದೀನಿ.
ನಾಳೆ.
ನಾಳೆ ವಿಶೇಷ ಇದೆಯಾ?
ನಾಳೆ ಕತೆ ಬೇಡ ನಿಮಗೆ, ನಾಳೆ ಕತೆ ಬೇಡ. ಇವತ್ತು ಸೋಮವಾರ ಬಂದ್ಬಿಡ್ತು, ಅದು ಸ್ವಲ್ಪ ತುಂಬ. ಯುಗಾದಿ ಹಬ್ಬ ನಮ್ಮ ಹಿಂದೂಗಳಿಗೆ ಹೊಸ ವರ್ಷದ ಕಳೆದು ಹೋಗಿ ಪುನಃ ಹಳೆ ವರ್ಷ ಹೋಗಿ ಹೊಸ ವರ್ಷ ಬರುವಂಥ ದಿನ. ನಾವೆಲ್ಲ ಈಗ ಜನವರಿ 1 ಅಂತ ಹೇಳ್ತೀವಿ, ಬಟ್ ನಿಜವಾದ ನಮ್ಮ ಹಿಂದೂ ಧರ್ಮದ ಪ್ರಕಾರ ಯುಗಾದಿನೇ ನಮಗೆ ಹೊಸ ವರ್ಷದ ದಿನ. ಆ ದಿನದಲ್ಲಿ ನಾವು ನೀವು ಭೇಟಿಯಾಗ್ತಿದ್ದೀವಿ. ನಿಜವಾಗ್ಲೂ ಕೂಡ ಭಾಳ ಖುಷಿ ಆಗ್ತಾಯಿದೆ. ನನ್ನ ಮನೇಲೆ ಕೂತಿದ್ದೆ, ಎಲ್ಲೂ ಹೋಗಿರಲಿಲ್ಲ. ನಮ್ಮ ಮಗ ಫೋನ್ ಮಾಡ್ದ, ದೊಡ್ಡಪ್ಪ ಹಿಂಗಿದೆ ಅಂದೆ. ಯಾವ ಡ್ರೈವರ್ ಬಂದಿಲ್ಲ ಕಣೆ, ಏನೇ ಮಾಡೋದು ಅಂದೆ. ಅಷ್ಟೊತ್ತಿಗೆ ನಮ್ಮ ಸಾರಥಿ ರವಿನ ಕಳಿಸ್ಕೊಟ್ರು. ಯಾಕೆ ಬಂದೆ ಅಂದರೆ ನಿಮ್ಮನೇಲಿ ನೋಡೋ ಒಂದು ಭಾಗ್ಯ ಸಿಗುತ್ತೆ, ಹಂಚ್ಕೋಬೋದಲ್ಲ ಅಂತ ಬಂದೆ. ಈಗಾಗಲೇ ನೋಡಿ, ಈಗ ಕಲೆ ಅನ್ನೋದು ಯಾರ ಮನೆ ಸ್ವತ್ತಲ್ಲ ಅದು. ಈ ಕಲೆ ಅನ್ನೋದು ಎಲ್ಲೋ ಅಡಗಿರುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ಈ ಕಲೆಯ ವಂಶ, ಕಲಾವಿದರ ವಂಶ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ನಾವೇನು ಜಾಸ್ತಿ ನಿಮ್ಗೆ ಹೇಳಬೇಕಾಗಿಲ್ಲ. ಎಲ್ಲಿಂದನೋ ಬಂದಿದ್ದು, ಎಲ್ಲೋ ಸೇರ್ಕೋತು. ನಿಜವಾಗಿ ಕೂಡ ಇವನು ಆ್ಯಕ್ಟ್ ಮಾಡಬೇಕು ಅಂತ ನಮ್ಮ ಶರಣು ಇಚ್ಛೆ ಪಟ್ಟಿರಲಿಲ್ಲ. ಎಲ್ಲೋ ಒಂದು ಕಡೆ ಎಳೀತದ, ಬ್ಲಡ್ ಇದೆಯಲ್ಲ, ಆ ಬ್ಲಡ್ ಈ ಕಡೆ ತಾಯಿ ಕಡೆಯಿಂದ ಎಳೀತದೋ ಇಲ್ಲ ತಂದೆ ಕಡೆ ಎಳೀತದೋ ಗೊತ್ತಿಲ್ಲ ನಮಗೆ. ಈ ಕಡೆ ಇವರಜ್ಜಿ ಪಾರ್ವತಮ್ಮ ನಮ್ಮ ಅಕ್ಕ, ಅವ್ರ ಮಗ ಶೇಣ ಗೋವಿಂದರಾಜು, ಗೋವಿಂದರಾಜ್ ಮಗ ಶೇಣು. ಇದಕ್ಕೆಲ್ಲ ಎಲ್ಲಿಂದ ಬಂತು? ಅಲ್ಲಿಂದನೂ ಸಿಂಗಾನಲ್ಲೂರಿಂದ ಬರ್ತಾ ಇದೆ. ಸಿಂಗಾನಲ್ಲೂರು, ಗಾದ್ನೂರು ಎಲ್ಲ ಹಂತಂತವ್ರು ಬಂದಿದೆ. ನಮ್ಗೆ ಶರಣು ಪಿಕ್ಚರ್ ಆ್ಯಕ್ಟ್ ಮಾಡ್ತೀನಿ ಅಂದಾಗ ಯಾರು ಕಂಡಿದ್ದಾರೆ, ಎಲ್ಲೆಲ್ಲಿ ಏನೇನು ಯಾವ ಊಟದಲ್ಲಿ ಯಾವ ಹಾವಿರುತ್ತೋ ಬರಲಿ ಬಿಡಿ ಅಂತ ನನ್ನ ಕರ್ಕೊಂಡು ಪಿಕ್ಚರೆಲ್ಲ ಮುಗಿದ ಮೇಲೆ ನಾನು ಒಂದ್ಸರಿ ಪಿಕ್ಚರ್ ಪೂರ್ತಿ ನೋಡಿದೆ. ನಾನು ಪಿಕ್ಚರ್ ನೋಡಿದಾಗ ನನಗನ್ನಿಸ್ತು, ಸಕ್ಸಸ್ಸು ಫೇಲ್ಯೂರು ನನ್ನ ಕೈಲೂ ನಿಮ್ಮ ಕೈನಲ್ಲಿ ಇಲ್ಲ, ಮಾಡೋದು ನಮ್ಮ ಧರ್ಮ. ಅದನ್ನು ಭಗವಂತ ಜನ ಯಾವ ಥರ ತಗೋತಿರೋದಕ್ಕೆ ಅವ್ರಿಗೆ ಬಿಟ್ವಿ. ನಾನು ಪಿಕ್ಚರ್ ನೋಡಿದಾಗ ಅನ್ನಿಸ್ತು, ಎಲ್ಲೋ ನಮ್ಮ ಹುಡುಗ ಈ ಬಡಿ ಮಗ ಚೆನ್ನಾಗಿ ಮಾಡೋದು ಕಣೆಯ ಅಂತ ಅಂತ ಅಲ್ವನೇ. ಜೊತೆಗೆ ಇನ್ನೊಂದು ವಿಷಯ ಏನು ಗೊತ್ತಾ ನೋಡಿ, ಹಿರಿಯ ಕಲಾವಿದರು ಅವನಿಯ ಅವನು ನಮ್ಮ ಚಿಕ್ಕಪ್ಪನ ಮಗನ ಮಗ ಅವನು. ನಿಮಗೆಲ್ಲ ಸುನಾದ್ ರಾಜ್ ಗೊತ್ತು ನಿಮಗೆ. ಅವನು ಬೇಕಾದಷ್ಟು ಸಿನಿಮಾಗಳನ್ನ ಮಾಡಿ ಮತ್ತೆ ಹಂಗೂ ಹೇಳ್ತಾ ಇದ್ದೀನಿ, ಯಾಕೆ ಗಡ್ಡ ಬಿಟ್ಟಿದ್ದೀನಿ ಬಾಯಲ್ಲಿ ಬೆಣ್ಣೆ ಹಾಕ ತೆಗೆದಾಕಯ್ಯ ಅಂತ. ಇಲ್ಲ ಅಪ್ಪಾಜಿ, ಇರಪ್ಪಾಜಿ, ಸುಮ್ಕಿರಪ್ಪಾಜಿ ತೆಗಿತೀನಿ ಅಂದೆ. ಅಂದರೆ ಇವ್ರು ಮಾಡಿದ್ದಾರೆ, ಇನ್ನೊಬ್ರು ಸಂಗೀತ ಮೇಡಮ್ ಅಂತ ಮಾಡಿದ್ದಾರೆ. ನಾನು ಪಿಕ್ಚರ್ ನೋಡಿದೆ ಪೂರ್ತಿ. ಪಿಕ್ಚರ್ ನೋಡಿದಾಗ ನನಗೆ ಅನ್ನಿಸ್ತು, ಎಲ್ಲೋ ಒಂದು ಕಡೆ ಹೋಗ್ತಾ ಇದೆಯಲ್ಲ ಪಿಕ್ಚರು. ನಾನು ಹೇಳಿದೆ ಆಮೇಲೆ ಕೆಲವೆಲ್ಲ ನೋಡಪ್ಪ ಅದನ್ನು ಅಂತ.
ಮಾಡಿದ್ದಾರೆ ಅಂತ ಹೇಳಿದಾಗ ಕೆಲವು ಎಳೆಯುತ್ತಿತ್ತು ಜನ, ಬೇಡ ನಾವು ಸಿನಿಮಾದವ್ರು ತಾನೆ, ನಾವು ಎಲ್ಲಿ ಎಳೆಯುತ್ತೆ ಎಲ್ಲಿ ಅದು ನೋಡ್ಕೊಂಡು ತಾನೆ ಮಾಡಬೇಕು ಅದು ಹೇಳಿದ್ರೆ ಮಾಡಿದ್ದಾರೆ. ಡೈರೆಕ್ಟ್ರು, ನಿರ್ಮಾಪಕರು ಎಲ್ಲರೂ ಸೇರಿಕೊಂಡು ಕೆಲಸ ಮಾಡಿದ್ದಾರೆ. ನನ್ನ ಒಂದೇನಪ್ಪ ನಂಗೆ ಆಶ್ಚರ್ಯ, ಆಶ್ಚರ್ಯಕ್ಕಿಂತ ಖುಷಿ ಆಗ್ತಾ ಇರೋದೇನಪ್ಪ ಅಂದರೆ, ಪಿಕ್ಚರ್ ನೋಡಿದಾಗ ಎಲ್ಲೂ ಬೋರ್ ಆಗಲ್ಲ. ನಮ್ಮ ಹುಡುಗ ಈಗ ಹೊಸ್ದಾಗಿ ಮಾಡಿರ್ಬೋದು, ಹೊಸ್ದಾಗಿ ಮಾಡಿದ ಅನಿಸೋದಿಲ್ಲ ನನಗೆ, ಆ ರೀತಿ ಅನುಭವಿಸಿ ಮಾಡಿದ್ದಾನೆ. ಜೊತೆಗೆ ಎಲ್ಲ ಕಲಾವಿದರು ಕೂಡ, ಆ ತಾಯಿ ಕ್ಯಾರೆಕ್ಟರ್ ಮಾಡಿ ಸಂಗೀತ ಮೇಡಮ್ ಇರ್ಬೋದು, ಆಮೇಲೆ ಕಾಮಿಡಿ ಆರ್ಟ್ ಮಾಡಿದ್ದಾರೆ, ಅವ್ರು ನಿಮ್ಮ ಹೆಸರು ಮರ್ತಿದ್ದೀನಿ,
ಸಂದೀಪ್, ಸಂದೀಪ್, ಸಂದೀಪ್.
ಸಂದೀಪ್ ಅವರು, ನಮ್ಮ ಸುನಾದ್ ರಾಜ್ ಹೇಳಂಗಿಲ್ಲ ನಾವು, ಸುನಾದ್ ರಾಜ್ ಅವರು ನಮ್ಮ ಹೀರೋಯಿನ್ನು, ಎಲ್ಲರೂ ಒಂಥರ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎಲ್ಲೂ ಅತಿರೇಕ ಇಲ್ಲ, ಎಷ್ಟು ಬೇಕು ಅಷ್ಟು ಮಾತ್ರ ಮಾತಾಡಿದ್ದಾರೆ. ಆ ಜನಕ್ಕೆ ಕೊಟ್ಟಿದ್ದೀವಿ ನಾವು, ಅದು ಜನ ಸ್ವೀಕಾರ ಮಾಡಬೇಕು. ಜನಕ್ಕೆ ಈ 4ನೇ ತಾರೀಕು ಬಿಡುಗಡೆ ಮಾಡ್ತಾಯಿದ್ದೀವಿ. ಅದಕ್ಕೆ ನಿಮ್ಮಗಳ ಹಿಂದೆ ಎಲ್ಲ ಇತ್ತು, ಈಗ ಆ ಕಾಲ ಅಲ್ವಲ್ಲ. ನೀವು ಸ್ವಲ್ಪ ನೀವು ಹೇಗೆ ಏನೋ ಸಮಥಿಂಗ್ ಇದೆ, ಏನಿದೆ ಅನ್ನೋದನ್ನು ಈ ಕ್ಲೈಮ್ಯಾಕ್ಸ್ ವಿಷಯ ಮಾತ್ರ ನಮ್ಮ ಹುಡುಗನೂ ಹೇಳಿಲ್ಲ, ನಾನು ಹೇಳಲ್ಲ. ಜನ ಬಂದು ನೋಡ್ಬಿಟ್ಟೆ ಹೇಳ್ಬೇಕು ಅದನ್ನ ಏನು ಎತ್ತ ಅಂತ, ಅಲ್ವೇನಪ್ಪ? ನಿಜವಾಗ್ಲೂ ಭಾಳ ಖುಷಿಯಾಗತ್ತೆ ನೀವೆಲ್ಲ. ಯಾಕೆಂದರೆ ನೀವಿದ್ದರೆ ನಾವು, ನಾವಿದ್ದರೆ ನೀವು, ಹಾಗೆ ನಿಜ ನಮಗೂ ನಿಮಗೂ ಏನೋ ಒಂದು ಬಾಂಧವ್ಯ ಇದ್ದೇ ಇದೆ. ಇವತ್ತೆಲ್ಲ ಅವತ್ತಿನ ರಾಜ್ಕುಮಾರ್ ಕಾಲದಿಂದನೂ ಇದ್ದೇ ಇದೆ, ಅದು ಹಾಗೇ ಬೆಳ್ಕೊಂಬಂದಿದೆ. ಜೊತೆಗೆ ನಮ್ಮ ಮನೆಗೂ ಸ್ವಲ್ಪ ತಲುಪಿಸ್ತು ಇವಾಗ ಇದು. ನಮ್ಮ ತಮ್ಮನ ಮಗನಿಗೂ ಕೂಡ ಎಲ್ಲೋ ಒಂದು ಕಡೆ ಯಾಕೆ ಆಗಬಾರ್ದು ಅಂತ ಎಲ್ಲರನ್ನೂ ಕರೆಯಿಲ್ಲ, ಕೆಲವ್ರನ್ನೇ ಕಲೆ ಕರೆಯುತ್ತದೆ. ಹಾಗೆ ನಮ್ಮ ಶರಣನು ಕೂಡ ಬಂದಿದ್ದಾರೆ, ಆ್ಯಕ್ಟ್ ಮಾಡಿದ್ದಾನೆ. ಅದಕ್ಕೆ ನಿರ್ಮಾಪಕರು, ನಿರ್ದೇಶಕರು, ಜೊತೆಗೆ ನಮ್ಮ ಸುನಾದ್ ರಾಜ್ ಅವರಂತೂ ನನ್ನ ನಿಜವಾಗ್ಲೂ ಅವ್ರು ನೋಡಿಬಿಟ್ಟು ಏನೇ ಈ ಥರ ಕ್ಯಾರೆಕ್ಟರ್ ಬಿಟ್ಟು ನಿನಗೆ ಯಾಕೆ ಹಿಂಗಾಯ್ತು ನಿನಗೆ, ಅವನು is very very good artist, ಅದ್ರ ಬಗ್ಗೆ there is no doubt. ನನ್ನ ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ನನಗೆ ಖುಷಿ ಆಯಿತು. ಅವ್ರು ಇರ್ಬೋದು, ನಮ್ಮ ಹೀರೋಯಿನ್ನು, ಎಲ್ಲರೂ ಅವ್ರವ್ರ ಪಾತ್ರ ಅಚ್ಚುಕಟ್ಟಾಗಿ ಮಾಡಿದಾರಪ್ಪ. ಪಿಕ್ಚರ್ನ ಎಲ್ಲರೂ ಕೂತ್ಕೊಂಡು ನೋಡ್ಬೋದು. ಅದಂತೂ ಸಾಂಸಾರಿಕ ಚಿತ್ರ ಆದ್ದರಿಂದ ನೋಡ್ಬೋದು. ನನಗಂತೂ ಕ್ಲೈಮ್ಯಾಕ್ಸ್ ಭಾರಿ ಇಷ್ಟ ಆಯಿತು. ಹಂಗೂ ಕೇಳಿದೆ ಡೈರೆಕ್ಟ್ರನ್ನ, ಯಾಕೆ ಹೀಗೆ ಮಾಡಿದ್ರಿ ಕ್ವಶನ್ ಮಾರ್ಕು ಅಂತ. ಇಲ್ಲ ಸರ್, ಇದನ್ನು ಹಾಗೆ ಮಾಡಬೇಕು, ಮುಂದೆ ಕಂಟಿನ್ಯೂ ಆಗುತ್ತೆ ಅಂತ ಹೇಳಿದರು. ಒಳ್ಳೆಯದಾಗಲಿ. ನಿಜವಾಗ್ಲೂ ಕೂಡ ಭಾಳ ಖುಷಿ ಆಗ್ತಾಯಿದೆ. ಇವತ್ತು ನನ್ನ ತಾನೇ ಯುಗಾದಿ ಹಬ್ಬ ಆಗಿದೆ, ಬೇವು ಬೆಲ್ಲ ಎಲ್ಲರೂ ತಿಂದಿದ್ದೀವಿ, ಎಲ್ಲರೂ ಸೇರಿದ್ದೀವಿ ಇವತ್ತು.
ಶುಭಾಶಯಗಳು ಎಲ್ಲರಿಗೂ. ನನ್ನ ಮಗ ಇದು ಫಸ್ಟ್ ಪಿಕ್ಚರ್ ಮಾಡ್ತಾ ಇದ್ದಾನೆ.
ಚೆನ್ನಾಗಿ ಮಾಡಿದ್ದಾನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೂ ಇಷ್ಟ ಆಗಲಿ ಅಂತ ನಾನು ಅನ್ಕೋತೀನಿ. ಅವನಿಗೆಲ್ಲ ವಿಶ್ ಮಾಡಿ, ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ. ಫಸ್ಟು ಅವನು ಆಕಸ್ಮಿಕ ಪಿಕ್ಚರಲ್ಲಿ ಒಂದು ನಾಲ್ಕು ಹೆಜ್ಜೆ ಹಾಕಿದ್ದ. ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟಬೇಕು ಅಂತ ಅಪ್ಪಾಜಿ ಸಾಂಗಲ್ಲಿ. ಅವ್ನಿಗೆ ಈ ಥರ ಆಸೆ ಇತ್ತು ಅಂತ ನನ್ಗೆ ಗೊತ್ತಾಗಲಿಲ್ಲ. ಅವನು ಹೇಳ್ದ, ಈ ಥರ ನಾನು ಒಂದು ಆ್ಯಕ್ಟ್ ಮಾಡ್ತಿದ್ದೀನಮ್ಮ ಅಂದ್ರೆ ನನಗೆ ಆಶ್ಚರ್ಯ ಆಯಿತು. ಸರಿ, ಒಳ್ಳೇದಾಗ್ಲಪ್ಪ ಅಂತ ಆಶೀರ್ವಾದ ಮಾಡಿದೆ. ನಮಸ್ಕಾರ.
Thank you ಮಾ, thank you ನಿಮ್ಮ ಆಶೀರ್ವಾದ.
ಎಲ್ಲರಿಗೂ ನಮಸ್ಕಾರ ಮತ್ತು ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲ ವಿಷಯಗಳನ್ನು ನನ್ನ ಮಗ ಮತ್ತು ನಮ್ಮ ಅಣ್ಣವರು ಮತ್ತು ಲಕ್ಷ್ಮಿ ಈಗ ಮಾತಾಡಿದ್ದಾರೆ. ಎಲ್ಲ ವಿಷಯಗಳನ್ನು ತಮ್ಮ ಆಲ್ರೆಡಿ ತಿಳಿಸ್ಬಿಟ್ಟಿದ್ದಾರೆ ಮತ್ತು ನಾನೇ ಅದನ್ನು ತಿಳಿಸ್ಬೇಕು ಅನ್ನೋದೇನಿಲ್ಲ, ತಮಗೆಲ್ಲ ಗೊತ್ತೇ ಇದೆ. ಅವನು ಮೊಟ್ಟ ಮೊದಲ ಬಾರಿಗೆ ಈ ಚಿತ್ರದ ನಾಯಕನಾಗಿ ನಟಿಸಿದ್ದಾನೆ. ಅವನಿಗೆ ತಮ್ಮ ಎಲ್ಲರ ಕೃಪೆ ಆಶೀರ್ವಾದ ಅವನ ಮೇಲೆ ಇರಲೇಬೇಕು. ನೀವೆಲ್ಲ ಕೊಟ್ಟು ಅವನ್ನ ಇನ್ನೂ ಒಳ್ಳೆ ರೀತಿಯಲ್ಲಿ ಬೆಳೆಯುವಂತೆ ಅವಕಾಶಗಳನ್ನ ಬರೋವಂಥ ಒಂದು ಸಂದರ್ಭನ ನೀವೆಲ್ಲ ಕಲ್ಪಿಸ್ಕೊಡ್ಬೇಕು ಅಂತ ಹೇಳ್ತಾ, ಅವನಿಂದ ನಿರ್ಮಾಪಕರಾದ ಮಾದೇಶ್ ಅವರು, ಅಶೋಕ್ ಕಡಬ ಅವರು ಮತ್ತು ಟೆಕ್ನಿಷಿಯನ್ಸ್ ಎಲ್ಲರೂ ತುಂಬ ಅಚ್ಚುಕಟ್ಟಾಗಿ ಅವರವರ ಕೆಲಸಗಳನ್ನ ಅವರು ಮಾಡಿದ್ದಾರೆ. ಭಾರಿ ನನಗಂತೂ ಸಂತೋಷ ಆಗಿದೆ. ನೋಡೋಣ, ಚಿತ್ರ ರಿಲೀಸ್ ಆಗ್ತಾಯಿದೆ 4ನೇ ತಾರೀಕು. ಆವತ್ತೊಂದು ದಿವಸ ತಮಗೆಲ್ಲ ಯಾವ ಥರ ರೆಸ್ಪಾನ್ಸ್ ಇರುತ್ತೆ ಅಂತ ನೋಡಿಕೊಂಡು ಆ ಭಗವಂತನ ಮೇಲೆ ಭಾರ ಹಾಕಿ ನಾವು ಇವತ್ತು ಇದ್ದೀವಿ. ಎಲ್ಲ ಒಳ್ಳೆಯದಾಗಲಿ, ತಮ್ಮಿಂದನೂ ಕೂಡ ಎಲ್ಲ ಥರದ ಪ್ರಶಂಸೆಗಳು ಅವನಿಗೆ ಬರಲಿ, ಒಳ್ಳೆಯದಾಗಲಿ ಅಂತ ಹೇಳ್ತಾ, ಈ ಚಿತ್ರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ, ನಟ ನಟಿಯರಿಗೂ, ಮತ್ತು ನಮ್ಮ ಅಣ್ಣವ್ರು ಹೇಳ್ದಂಗೆ ಸುನಾದ್ ರಾಜ್ ಇಲ್ಲೇ ಇದ್ದಾರೆ, ಅವರು ಯಾರು ಬೇರೆ ಅಲ್ಲ, ಅವರು ನಮ್ಮ ಬ್ರದರನ್ನೇ, ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ಹೀರೋಯಿನ್ ಕೂಡ ಇಲ್ಲೇ ಇದ್ದಾರೆ, ಅವ್ರಿಗೂ ಎಲ್ಲ ಒಳ್ಳೆಯದಾಗಲಿ, ಎಲ್ಲ ನಟ ನಟರಿಗೂ ಒಳ್ಳೆಯದಾಗಲಿ, ಟೆಕ್ನಿಷಿಯನ್ಸ್ ಒಳ್ಳೆಯದಾಗಲಿ, ಮೊಟ್ಟ ಮೊದಲ ಚಿತ್ರಕ್ಕೂ ತುಂಬ ಒಳ್ಳೆಯದಾಗಲಿ ಅಂತ ಹೇಳ್ಕೊಂಡು ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಮತ್ತೊಮ್ಮೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ, ನಿಮಗೂ ನನ್ನ ಸವಿನಯ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಕರ್ನಾಟಕ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಈ ಸಿನಿಮಾ ಎಲ್ಲ ಹೊಸ ಕಲಾವಿದರಿಗೆ ಒಂದು ಆಪರ್ಚುನಿಟಿ ಕೊಟ್ಟಂತಹ ಒಂದು ಸಿನಿಮಾ. ನನಗೆ ಆಪರ್ಚುನಿಟಿ ಕೊಟ್ಟಿದ್ದು ಅಶೋಕ್ ಕಡ್ಬ ಸರ್. ನಾನು ಅವರಿಗೆ ತುಂಬ ಯಾವಾಗಲೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತ ಅಂದರೆ ಸಿನಿಮಾ ಇಂಡಸ್ಟ್ರೀಲಿ ಫಸ್ಟ್ ಸ್ಟೆಪ್ ನಾನೇನು ಇಡಬೇಕು ಅಂತ ಅಂದ್ಕೊಂಡಿದ್ದೆ, ಅದು ಈ ಸಿನಿಮಾಯಿಂದಲೇ ನನಗೆ ಸಾಧ್ಯ ಆಗಿದ್ದು. ಹಾಗಾಗಿ ಇಡೀ ತಂಡಕ್ಕೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ನಿಂಬಿಯಾ ಬನದ ಮ್ಯಾಗ ಪೇಜ್ 1 ಏಪ್ರಿಲ್ 4ನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಪ್ರತಿಯೊಬ್ಬರು ಕೂಡ ಸಿನಿಮಾ ನೋಡಬೇಕು, ಎಲ್ಲ ಹೊಸ ಕಲಾವಿದರಿಗೂ ಸಪೋರ್ಟ್ ಮಾಡಬೇಕು. Shanmukha ಸರ್ ಹೇಳ್ದಾಗೇ ಎಲ್ಲರಿಗೂ ಒಂದು ಲರ್ನಿಂಗ್ ಪ್ರೋಸೆಸ್ ಆಗಿತ್ತು, ನನಗೂ ಕೂಡ ಲರ್ನಿಂಗ್ ಪ್ರೋಸೆಸ್ ಆಗಿತ್ತು. ತುಂಬ ಎಲ್ಲ ಕಲ್ತ್ವಿ ನಾವು ಪ್ರತಿ ದಿನಾನೂ. ಪ್ರತಿಯೊಬ್ಬರು ನಮ್ಮ ಸಿನಿಮಾದಲ್ಲಿ ತುಂಬ ಜನ ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ಇದ್ದಾರೆ. ಎಲ್ಲರ ಜೊತೆಯಿಂದನೂ ನಾನು ಪ್ರತಿದಿನ ಅವ್ರ ಜೊತೆ ಕಾಲ ಕಳೀತಾ ಪ್ರತಿಯೊಂದನ್ನು ನಾನು ಕಲ್ತ್ಕೊಂಡು ಬಂದಿದ್ದೀನಿ. ಸೊ ಹಾಗಾಗಿ ಒಂದು ಚಾಲೆಂಜಿಂಗ್ ಅಂತ ಅಂತೂ ಅನಿಸ್ಲಿಲ್ಲ. ಯಾಕಂತಂದರೆ ಇದು ತುಂಬ ಕಷ್ಟ ಇದೆ, ಈ ಸೀನ್ಸ್ ಹೀಗಿದೆ ಹೀಗಿದೆ ಅಂತ ನಮಗೇನು ಅನಿಸ್ತಾನೆ ಇರಲಿಲ್ಲ. ಯಾಕಂದರೆ ಅಶೋಕ್ ಕಡಬ ಸರ್ ತುಂಬ ಹೆಲ್ಪ್ ಮಾಡ್ತಿದ್ರು. ಇಲ್ಲಮ್ಮ ಮಾಡ್ತೀರಾ, ಆಗತ್ತೆ ಆಗತ್ತೆ, ಏನು ಅಷ್ಟೇನು ಇರೋದಿಲ್ಲ, ಆಗತ್ತೆ ಆಗತ್ತೆ ಅಂತ ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದರು. ಸೊ ಹಾಗಾಗಿ ನಮ್ಗೆ ಯಾವತ್ತೂ ಸಿನಿಮಾದಲ್ಲಿ ನಮ್ಗೆ ಆ್ಯಕ್ಟ್ ಮಾಡೋದಕ್ಕೆ ಕಷ್ಟ ಅಂತ ನಮ್ಗಂತ ಅನಿಸ್ಲೇ ಇಲ್ಲ. ಹಾಗಾಗಿ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you Tanushree ಅವರೇ. ಇನ್ನು ಸರ್, 5ನೇ ತಾರೀಕು ಸಿನಿಮಾ.
ಯುಗಾದಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ನೋಡಿ, ಸಿನಿಮಾ ಅನ್ನೋದು 25 ವರ್ಷ ಗ್ಯಾಪ್ ಕೊಟ್ಟರು, ಗ್ಯಾಪ್ ಕೊಟ್ಟರು. ಆದರೆ ಎಲ್ಲೋ ನನ್ನ ಮನ್ಸುಗಳ ಒಳಗಡೆ ಯಾರು ಯಾವಾಗ ನನ್ನ ಮಗಳು ಯಾವಾಗಲೂ ಪ್ರಶ್ನೆ ಮಾಡ್ತಾನೆ, ನಿನ್ನ ಲೈಫಲ್ಲಿ ಏನು ನೀನು ಮಿಸ್ ಮಾಡ್ಕೋತೀಯ ಅಂದರೆ ನನ್ನ ಸಿನಿಮಾ ಅಂತ ಯಾವಾಗಲೂ ನಾನು ಸಿನಿಮಾ ಅಂತಲೇ ಹೇಳ್ತಿದ್ದು. ಅದು ನನ್ನ ಒಳಗೆ ಇತ್ತು. ಆದರೆ ಏನು ಮಾಡ್ತೀರಾ, ಒಂದೊಂದು ಸತಿ ಅಲ್ಲಿದ್ದೊಂದು ಕಡಲೆ ಇರಲ್ಲ, ಕಡಲೆ ಇರೋದೊಂದು ಅಲ್ಲಿ ಇರಲ್ಲ ಅಂತ ಆ ಥರ ಒಂದು ಸನ್ನಿವೇಶ ಆಗೋಯ್ತು ನನ್ನ ವಿಚಾರದಲ್ಲಿ. ಹೌದು, ನಿಜ. ಈಗ ನಾವು ನಮ್ಮ ಮೇಘಮಾಲೆ ಆ ಸಿನಿಮಾ ಆ ಟೈಮಲ್ಲಿ ನಾವು ನೋಡಿದ್ರೆ ದೊಡ್ಡ ದೊಡ್ಡ ಕಲಾವಿದರು, ನಮ್ಮ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ರವಿಚಂದ್ರನ್ ಅವರು, ಶಿವಣ್ಣವರು, ಆ ಮಧ್ಯದಲ್ಲಿ ಬಂದು ಒಂದು ಸ್ವಲ್ಪ ನಾವು ಹೆಸರು ಮಾಡಿದ್ದೀವಿ ಅಂತ ಅಟ್ಲೀಸ್ಟ್ ಇವತ್ತಿಗೂ ಮೇಘಮಾಲೆ ಅಂತ ಜನ ಒಂದು ಸ್ವಲ್ಪ ಗುರುತಿಡಿಬೇಕಾದ್ರೆ ನಮ್ಮ ಅಣ್ಣವ್ರಿಗೆ ನಾನು ಕೃತಜ್ಞತೆ ಹೇಳಬೇಕು. ಯಾಕಂದರೆ ಆ ಒಂದು ಹಾಡು ಅದೊಂದು ಭಿಕ್ಷೆ ಅಂತ ನಾವು ತಿಳ್ಕೊಬೋದು. ಇವತ್ತು ನನ್ನ ಎಲ್ಲಿಂದ ಎಲ್ಲೇ ಹೋದರೂ ಮೇಘಮಾಲೆ ಸುನಾದರಾಜ್ ಅಂತಲೇ ಹೇಳ್ತಾರೆ. ನನ್ನ ಸಿನಿಮಾ 25 ವರ್ಷ ಆಗಿರ್ಬೋದು, 30 ವರ್ಷ ನನ್ನ ಸಿನಿಮಾ ರಿಲೀಸ್, ಇವತ್ತು ಜನ ಎಲ್ಲೋದ್ರೂ ನನ್ನ ಗುರುತಿಡಿತಾರೆ. ಆ ಒಂದು ಹಾಡಿಂದ ಇವತ್ತು ನಾನು ನಮ್ಮ ಅಣ್ಣವ್ರಿಗೆ ನಾನು ಕೃತಜ್ಞತೆ ಹೇಳಬೇಕು. ಈಗ ಹಿಂಗೆ ಸಿನಿಮಾ ಅಂತ ಬಂದರೆ, ಈಗ ನೋಡಿ, ಒಂದು 3 ವರ್ಷದ ಕೆಳಗಡೆ ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ರಘುರಾಮ್ ಅಂತ ಒಬ್ಬರು, RR dream factory ಅಂತ ಅವ್ರದ್ದೊಂದು ಚಾನಲಲ್ಲಿ ನನ್ನ ಇಂಟರ್ವ್ಯೂ ಮಾಡೋಕ್ಕೆ ಅಂತ ಬಂದರು. ನನಗೊಂದು 2-3 ಸತಿ ಫೋನ್ ಮಾಡಿದ್ರು. ನಾನು ಇಷ್ಟೇ ಹೇಳ್ದೆ ರೀ, ನಾನು ಸಿನಿಮಾ ಬಿಟ್ಟು ಸುಮಾರು ದಿನ ಆಯಿತು, ನಾನು ಆ ಕಡೆ ಬೆಂಗಳೂರು ಬಂದರೂ ಗಾಂಧಿನಗರಕ್ಕೆ ಬರಲ್ಲ ಅಂತ ನಾನು ಮಾತಾಡ್ತಾ ಇದ್ದೆ. ಆಮೇಲೆ ಇಲ್ಲ ಸರ್, ನಿಮ್ಮ ಇಂಟರ್ವ್ಯೂ ನಾವು ಮಾಡಲೇಬೇಕು ಅಂತ ಹೇಳಿ ಒಂದು ಸತಿ ಮೈಸೂರಿಗೆ ಬಂದು ಒಂದು ಇಂಟರ್ವ್ಯೂ ಮಾಡಿದ್ರು. ಇಂಟರ್ವ್ಯೂ ಮಾಡ್ಬೇಕಾದ್ರೆ ನನ್ನಲ್ಲಿ ಏನಿತ್ತು ವಿಚಾರ, ಇವತ್ತಿನ ಸಿನಿಮಾಗಳು ಬೇರೆ ಥರ ಇದೆ, ಶೂಟಿಂಗ್ ಬೇರೆ ಥರ ಇರುತ್ತೆ, ನಮ್ಮಲ್ಲಿ ಬೇರೆ ಥರ ಇತ್ತು, ಭಯ ಇತ್ತು, ಡೈರೆಕ್ಟರ್ ಅಂದರೆ ಹೆದರಿಕೆ ಇತ್ತು. ಇವತ್ತೊಂದು ನಾವು ಕಂಪ್ಲೀಟ್ ಚೇಂಜ್ ಓವರ್ ಆಗಿದೆ ಇವತ್ತಿನ ಸಿನಿಮಾಗೆ. ಸರಿ, ಆವಾಗ ನನ್ನಲ್ಲಿ ಇರೋಂಥ ವಿಚಾರಗಳು ನಾನು ಮಾತಾಡಿದಾಗ ಅದನ್ನು ತುಂಬ ಜನ ವೀಕ್ಷಿಸ್ತಿದ್ದಾರೆ. ವೀಕ್ಷಣೆ ಮಾಡಿ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಏನಂತ, ಸರ್ ನೀವು ಸಿನಿಮಾ ಬಿಟ್ಟು ಹೋಗ್ಬಾರ್ದಾಗಿತ್ತು, ಸಿನಿಮಾ ಮಾಡಬೇಕಾಗಿತ್ತು. ಆಮೇಲೆ ಇನ್ನೊಂದೇನು ಖುಷಿ ಆಗುತ್ತೆ ಅಂದರೆ, ಇವತ್ತಿಗೂ ಯಾರನ್ನೇ ಕೇಳಿದ್ರು, ಸರ್ ನಿಮ್ಮ ಮೇಘಮಾಲೆ ಸಾಂಗ್ ಇವತ್ತಿಗೂ ನಾವು ಕೇಳ್ತೀವಿ. ಈಗ ನಮ್ಮ ಕ್ಯಾಮ್ರಾಮ್ಯಾನ್ ಪಕ್ಕದಲ್ಲೇ ಕೂತ್ಕೊಂಡು ಸರ್ ದಿನ ನಾನು ರಾತ್ರಿ ಕೇಳ್ತೀನಿ ಅಂತ ಹೇಳ್ತಾಯಿದ್ರು. ಹಾಗೆ ಎಲ್ಲೋ ಒಂದು ಕಡೆ ನೀವು ಹೇಳ್ದಂಗೆ, I mean ನನ್ನೊಳಗೆ ಇತ್ತು ಆ ಒಂದು ಆಸೆ ಅನ್ನೋದು ಇತ್ತು, ಇಲ್ಲ ಸಿನಿಮಾ ಮಾಡಬೇಕು. ಯಾಕಂದರೆ ನನಗೆ ನಾನು ಈಗ ನೋಡಿ, ಒಬ್ಬ ಏನಂತಾರೆ, ಈಗ ನಮ್ಗೇನೋ ನಮಗೆ ಒಂದು ಟ್ಯಾಲೆಂಟ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ ಅಂದರೆ ಬೇಡ ಅಂತ ಬಿಟ್ಬಿಡ್ಬೋದು. ಈ ಮಾಡ್ತಾ ಇದ್ದಾರೆ ಅಂತ ನಮ್ಮ ಅಶೋಕ್ ಕಡಬದವರು, ಅಶೋಕ್ ಕಡಬ ಮತ್ತು ನಮ್ಮ ಮಾದೇಶ್ ಅವರು ಬಂದಾಗ ಹೇಳಿದಾಗ, ಇವ್ರಿಗೂ ನಾವು, ಯಾಕೆಂದರೆ ಇವ್ರಿಗೂ ನಾವು ಒಂದು ಫಸ್ಟ್ ಟೈಮ್ ನನಗೆ ಸಿನಿಮಾ ಮಾಡಬೇಕು ಅಂತ ಬಂದಾಗ ನಾನು ಹೇಳಿದೆ, ರೀ ನನ್ನೆಲ್ಲ ಮರ್ತ್ಬಿಟ್ಟಿದ್ದಾರೆ ಜನ, ಯಾಕೆ ನಾನು ಮಾಡಬೇಕು, ನನಗೆ ಒಳ್ಳೆ ಕ್ಯಾರೆಕ್ಟರ್ ಇದ್ದರೆ ಮಾತ್ರ ಮಾಡ್ತೀನಿ. ಆಮೇಲೆ ಇನ್ನೊಂದೇನು ಕೂದಲು ಬಿಟ್ಬಿಟ್ಟಿದೆ, ಕೂದಲು ಕಟ್ ಮಾಡಿ ನಾನು ಮಾಡಿ ಅಂತ ನಾನು ಮಾಡೋಕ್ಕಾಗಲ್ಲ, ಈ ಕೂದಲಿದ್ದು ಏನಾದ್ರು ಕ್ಯಾರೆಕ್ಟರ್ ಇದ್ರೆ ಬೇಕಾ ಮಾಡ್ತೀನಿ ಅಂತ. ಆಮೇಲೆ ನಾನು ತೆರೆ ಮೇಲೆ ನಾನು ನೋಡಿದ್ಮೇಲೆ ಆ ಕ್ಯಾರೆಕ್ಟರ್ಗೆ ನಾನು ಏನು ಒಂದು ಕೂದಲು ಬಿಟ್ಕೊಂಡು ಮಾಡಿದ್ದೀನಿ, ತುಂಬ ತುಂಬ ಹೊಂದುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ತಾವೆಲ್ಲ ನೋಡಿ ಖುಷಿ ಪಡ್ತೀರಾ ಅಂತ ನಂಗೆ ಗ್ಯಾರಂಟಿ ಇದೆ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. Thank you.
Continue ಮಾಡ್ತೀರಾ ಅಥವಾ ಇಲ್ಲಿಗೆ ನಿಲ್ಲಿಸ್ಬಿಡ್ತೀರಾ?
ಅಲ್ಲ, ಗ್ಯಾರಂಟಿ ನನಗೆ ನೋಡಿ, ಸಿನಿಮಾ ಯಾವ್ಯಾವುದೋ ಸಿನಿಮಾ ಬರೋದು, ಈಗ ಯಾವುದೋ ಮಧ್ಯದಲ್ಲಿ ಯಾವುದೋ ಒಂದು ತೆಲುಗು ಸಿನಿಮಾ ಬಂತು, ನನಗೆ ವಿಲನ್ ಮಾಡಿ ಇನ್ನೊಂದು ಮಾಡಿ, ನಾನು ಒಳ್ಳೆ ಕ್ಯಾರೆಕ್ಟ್ರು ನಮ್ಮ ಕನ್ನಡದಲ್ಲಿ ಆದಷ್ಟು ನನ್ನ ಪ್ರಿಫರೆನ್ಸ್ ಕನ್ನಡಕ್ಕೆ ಕೊಡಬೇಕು. ಯಾಕೆ ಅವತ್ತಿನ ಕಾಲದಲ್ಲಿ ನಿಮಗೆ ಒಂದು ವಿಚಾರ ಹೇಳಬೇಕು ಅಂದರೆ, ನಾನು ಫಿಲ್ಮ್ ಇನ್ಸ್ಟಿಟ್ಯೂಟ್ ಮೆಡ್ರಾಸಲ್ಲಿ ಓದಿದ್ದು. ಅವತ್ತಿನ ಕಾಲದಲ್ಲೇ ನಾನು ಮೇಘಮಾಲೆ ಮಾಡೋಕ್ಕೆ ಮುಂಚೆ ವಾಣಮೆ ಇಲ್ಲೇ ಅಂತ ಬಾಲಚಂದರ್ ಫಿಲಮು, ಅದರಲ್ಲಿ ಒಂದು ಕ್ಯಾರೆಕ್ಟರ್ ಬಂತು. ಆದರೆ ನಾವೆಲ್ಲ ಕನ್ನಡ ಅಭಿಮಾನಿಗಳು, ನಾವು ರಾಜ್ಕುಮಾರ್ ಅವ್ರ ಫಾಲೋ ಮಾಡ್ಕೊ ಬಂದವರು. ನಾನು ಕನ್ನಡದಲ್ಲೇ ಮಾಡಬೇಕು ಅಂತ ಅವತ್ತು ಬಂದು ಮೇಘಮಾಲೆ ಮಾಡಿದ್ದು. ನಾನು ಇವತ್ತಿಗೂ ನಾನು ತಮಿಳಲ್ಲಿ ಹೋಗಿ ಮಾಡಬೇಕು ಅಂತ ನನಗೆ ಸುಮಾರು, ಯಾಕೆ ನನ್ನ ಫ್ರೆಂಡ್ಸ್ ಆಗಲಿ ಸುಮಾರು ಜನ ಡೈರೆಕ್ಟರ್ಸ್ ಇದೆ, ಕ್ಯಾಮ್ರಾಮ್ಯಾನ್ಸ್ಗಳಿದ್ದಾರೆ, ಪ್ರೊಡ್ಯೂಸರ್.
ನಮಸ್ಕಾರ ಎಲ್ರಿಗೂ, ಯುಗಾದಿ ಹಬ್ಬದ ಶುಭಾಶಯಗಳು. ಇದು ನಿಂಬಿಯ ಬನದ ಮ್ಯಾಗ ಪೇಜ್ 1. ಈ ಚಿತ್ರ ಸಂಪೂರ್ಣ ನಾವು ಮಲೆನಾಡು ಭಾಗದಲ್ಲೇ ನಡೆಯುವಂಥ ಕಥೆ ಇದು. ಆದ್ದರಿಂದ ನಾವು ಎಲ್ಲ ಮಲೆನಾಡು ಭಾಗದಲ್ಲೇ ಚಿತ್ರೀಕರಣ ಮಾಡಿದ್ದೀವಿ. ಶೃಂಗೇರಿ, ಚಿಕ್ಕಮಗಳೂರು, ಹೆಬ್ರಿ, ತೀರ್ಥಹಳ್ಳಿ ಆ ಸೈಡಲ್ಲೇ ಎಲ್ಲ ಚಿತ್ರೀಕರಣ ಮಾಡಿರೋದು. ಸುಮಾರು ಒಂದು 32 ದಿವಸ, 33 ದಿವಸ ಚಿತ್ರೀಕರಣ ಮಾಡಿದ್ದೀವಿ ಚಿತ್ರನ. ಇದು ಒಂದು ತಾಯಿ ಮಗುನ ಬಾಂಧವ್ಯದ ಕಥೆ ಇದು. ಅಂದರೆ ಒಂದು ತಾಯಿ ಮಗು, 5 ವರ್ಷದ ಮಗು ದೂರ ಆಗುತ್ತೆ, ಕಾಣೆ ಆಗುತ್ತೆ. ಆ ಮಗು ಎಲ್ಲಿದೆ ಅಂದ್ಬಿಟ್ಟು ತಾಯಿಗೆ ಗೊತ್ತಿರಲ್ಲ. ಹೀಗಿದ್ದಾಗ ಏನಾಗುತ್ತೆ, ಒಂದು 25 ವರ್ಷ ಆಗುತ್ತೆ ನಂತರ ಆ ಹುಡುಗ ಒಂದು ತನ್ನ ಮೂಲನ ಹುಡುಕೊಂಡು ತನ್ನ ಊರು ಮಲೆನಾಡು ಹತ್ರ ಇರೋ ಬೆಂಗಾಡಿಗೆ ಹುಡ್ಕೊಂಡ್ ಬರ್ತಾನೆ. ಆ ಮಗು ಏನಕ್ಕೆ ಕಾಣೆಯಾಗಿತ್ತು, ಅಲ್ಲೇನು ಅನ್ನೋದೇ ಇಡೀ ಸಿನಿಮಾ ನಿಗೂಢ. ಚಿತ್ರ ನೋಡಿದ ಮೇಲೆ ಗೊತ್ತಾಗುತ್ತೆ. ಕೊನೆಯಲ್ಲಿ ಒಂದು ಕ್ಲೈಮ್ಯಾಕ್ಸ್ ಇದೆ. ಆ ಕ್ಲೈಮ್ಯಾಕ್ಸು ಅಂದರೆ ಪಾರ್ಟ್ 2 ನೋಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಾವು ಇದನ್ನು ಎರಡು, ಅಂದರೆ ಒಂದು ಗಟ್ಟಿ ಕತೆ ಇತ್ತು, ಹಾಗಾಗಿ ಇದನ್ನು ಎರಡು ವಿಭಾಗ, ಅಂದರೆ ಎರಡು ಶೇಡ್ ಇತ್ತು ಕತೆ. ಹಾಗಾಗಿ ಒಂದು ಪಾರ್ಟ್ 1 ಮಾಡಿ ಈಗ ಪಾರ್ಟ್ 2ನು ಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀವಿ. ಅಲ್ಲೇ ಒಂದು 50% ಅಂದರೆ ನಾವು ಇದು ಎರಡು ಕಾಲಘಟ್ಟದಲ್ಲಿ ಶೂಟ್ ಮಾಡಿದ್ವಿ, ಬೇಸಿಗೆಗಾಲ ಮತ್ತು ಮಳೆಗಾಲದಲ್ಲಿ ಎರಡು ನೋಡ್ಕೊಂಡು ಶೂಟ್ ಮಾಡಿದ್ದು. ಪಾರ್ಟ್ 2 ಬಂದು ಅಲ್ಲೇ ಒಂದು 50% ಶೂಟ್ ಮಾಡಿದ್ದೀವಿ. ಈಗ ಇದೇ 4ನೇ ತಾರೀಕು, ಏಪ್ರಿಲ್ 4ನೇ ತಾರೀಕು ಮುಂದಿನ ಶುಕ್ರವಾರ ರಿಲೀಸ್ ಮಾಡ್ತಾಯಿದ್ದೀವಿ. ತಮ್ಮೆಲ್ಲರೂ ಸಪೋರ್ಟು ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತಾರೆ.
ಮುಂದಾದರೆ ಒಳ್ಳೆ ಅಕೇಶನ್ ಇತ್ತಲ್ಲ ರಿಲೀಸ್ಗೆ.
ಇಲ್ಲ ಸರ್, ನಾವು ಅಲ್ಲೇ ಒಂದು ತಿಂಗಳಿದ್ದೇನೆ, ಒಂದೂವರೆ ತಿಂಗಳಿಂದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ.
ರಾಜ್ಕುಮಾರ್ ಬರ್ತಡೇ ಇತ್ತು 24 ಅಂತ.
ಹೌದು, ಇಲ್ಲ ಅವತ್ತು ಬರ್ತಾ ಇದ್ದೀರಾ ಸರ್ ಸಿನಿಮಾ.
ಯಾರು ರಿಲೀಸ್ ಯಾರು ಮಾಡ್ತಿದ್ದಾರೆ?
ವಿಜಯ್ ಸಿನಿಮಾಸ್ ಅವರು ಮಾಡ್ತಾಯಿದ್ದಾರೆ. ಒಂದು 75-80 ಥಿಯೇಟರ್ಗಳಲ್ಲಿ ಫಸ್ಟ್ ವೀಕು ನಾವು ರಿಲೀಸ್ ಮಾಡ್ತಾಯಿದ್ದೀವಿ ಈಗ. ಮುಂದೆ ನೋಡಿಕೊಂಡು ಚಿತ್ರಬೆಲೆಗಳನ್ನ ಹಂಚಿಕೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನಮ್ಮ ಶಾನ್ ಸರ್ ಆಗಲಿ ಅವರೆಲ್ಲ ನಾವು ಹೊಸ ಅದರ ಆ ಸಿನಿಮಾ ನೋಡ್ತಾ ಇದ್ರೆ ಅವರು ಮೊದಲನೇ ಸಿನಿಮಾ ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ. ಆ ಸಿನಿಮಾ ನೋಡ್ತಾ ಅಂದರೆ ಆ ಪಾತ್ರನೇ ಅವರಾಗಿದ್ದಾರೆ ಇಡೀ ಸಿನಿಮಾದಲ್ಲಿ. ಅಷ್ಟು ಒಂದು ಡೆಡಿಕೇಶನ್ ಇದು, ಅವರ ಒಂದು ಶಿಸ್ತು ಎಲ್ಲ ಅಂದರೆ ಅವರು ರಕ್ತಗತವಾಗಿ ಅವ್ರ ಮನೆಯಿಂದ ಬಂದಿರೋದು ಅದು, ನಾವೇನು ಹೇಳೋಕ್ಕಾಗಲ್ಲ. ಬಟ್ ಆ ಥರ ನಮ್ಮ ಸಿನಿಮಾದಲ್ಲಿ ಆ ಪಾತ್ರಕ್ಕೆ ಅವ್ರು ತಾನಾಗೆ ಇದಾಗಿ ಅವರು ಅಭಿನಯಿಸಿದ್ದಾರೆ. ಇನ್ನು ನಮ್ಮ
ಕತೆ ಈಗ ಅವ್ರಿಗೋಸ್ಕರ ಮಾಡಿದ್ದಾರೆ.
ಸರ್, ಇಲ್ಲ, ಇದು ಕತೆ ಇತ್ತು. ಬಟ್ ಅಂದರೆ ಈ ಪಾತ್ರದ್ದು ಹೇಳ್ಬೇಕು ಅಂತ ಸರ್ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗೋದೆ. ಯಾಕೆಂತಂದ್ರೆ ಅವನು ಸೌಮ್ಯ ವ್ಯಕ್ತಿ, ಎರಡು ಶೇಡ್ ಇದೆ, ಅವ್ನು ಯಾರು ಏನು ಅನ್ನೋದು ಇಡೀ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಸರ್. ಅದಕ್ಕೋಸ್ಕರ ಅವರೇ ಶೂಟಬಲ್, ಇನ್ಯಾರೂ ಶೂಟಬಲ್ ಇಲ್ಲ ಅಂತಲೇ ಅನಿಸುತ್ತೆ. ಅಂದರೆ ಹೊಸ ಫೇಸೇ ಬೇಕಾಗಿತ್ತು. ಈ ಮನುಷ್ಯ ನೋಡಿದ್ರೆ ಇವ್ರು ಈ ಥರ ಮನುಷ್ಯ ಈ ಥರನಾ ಅಂತ ಅನಿಸ್ಬೇಕು, ಆ ಥರ ಇದೆ ಇಡೀ ಸಿನಿಮಾದಲ್ಲಿ ಕತೆ.
ನಮಸ್ತೆ, ವಿ ಮಾದೇಶ್ ಅಂತ ನಮ್ಮ ಹೆಸರು, MGPX enterprises. ನಮ್ಮ ಹೊಸ ವರ್ಷ ಶುಭಾಶಯಗಳು ಎಲ್ಲರಿಗೂ. ಏನು ಹೇಳ್ಬೇಕಂದ್ರೆ, ಈಗ ನಾವು ಎಲ್ಲ ಫಿಲಮ್ಮು 4ನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಕರ್ನಾಟಕ ಜನತೆ ಬಂದು ನೋಡಿ ಹೇಳ್ಬೇಕು, ಬೇಡ್ಕೊತ ಇದೀವಿ ನಾವು. ಒಳ್ಳೆಯದಾಗಲಿ.